ಹೇಳ್ಪ.
ಮತ್ತ ನೀವು ಕಾರ್ಬಾರಿ ಉಳಿಗಡ್ಡಿ ಮೂಸಿ ನೋಡ್ಕಿಶಿಂದ ವ್ಯಾಪಾರ ಮಾಡ್ಲತ್ತಾನು. ನೀವು ಮತ್ ಏನ್ರ ಮೂಸಿ ನೋಡ್ಕಿಶಿಂದ ಬಂಗಾರ ಅಂತ ಹುಡುಗ ಗಂಟ್ ಹಾಕಿರತನ್ನ.
ಬಂಗಾರ ಅಂತ ಹುಡುಗರು ನಾ ಮೋಸ ಮಾಡೋ ಮಗ ಅಲ್ಲ. ನಾ ಊರಾಗ ದೊಡ್ಡ ಮನುಷ್ಯ ಅದನ್.
ಹಾ, ದೊಡ್ಡವ್ರ ಕಡೆ ಏನ ಇಂತ ಹೊಲಸ ರಾಡಿ ಹೇಳುವ್ರಿ, ಅದಕ್ಕ ನಿಮ್ಗೆ ಹೇಳಾಕತ್ತಿದ್ರಿ.
ಇಲ್ಲ ತಮ್ಮ ಪುಂಡ್ಲಿಕ ಅವ್ರ, ನಾ ದೊಡ್ಡ ಮನುಷ್ಯ ಅದನತ್ತಂದ್ರ ಎತ್ತರಕ್ಕೆ ಹೋಗಿನಂತ ನಾ ಹೋಗಿಲ್ಲ.
ಹೋರಿ. ಹಾನ್ರಿ. ಹಾನ್ರಿ.
ನಾಲ್ಕ್ ಮಂದಿ ನಿಮ್ಮ ಮಾತ ಹೇಳ್ಯಾರ ನನಗ, ಹಿರಿ ಮನುಷ್ಯ ಅದಿ ಮತ್ತೆ ಹಿಂಗ್ ಮಾಡತ್ ಹೇಳ.
ಹಿಂಗ್ರಿ. ಹಾನ್ರಿ.
ಗೌಡ್ರ ಗೌಡ್ರ ಫೋನ್ ಬತ್ತಕಪ್ರೆ. ಹಲೋ ಗೌಡ್ರು ನ್ಯಾಯ ಹೇಳಕತ್ತಾರ.
ಹಾ, ಫೋನ್ ಬಂದದ ತಮ್ಮಗ.
ಹಾ
ಓ ಆ ಕಲೋನ್ ಮಗಳ. ಹಾ ಹಾ
ಆಕಿನ ಸೆಟ್ ಮಾಡ ಮತ್ತೆ ಕಲ್ಲೋನ್ ಮಗ
ಹಾ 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 ಆಕಿಗ ಹೇಳಿದ್ರ ಕಲ ಹೇಳಿದೆವು, ಮನಿ ಬಂದತ್ತಂದ ಇಲ್ಲಿ ನಮ್ ಗೌಡ್ರ ತಕ ಅದೀವು, ಗೌಡ್ರ ಮನ್ಯಾಗ ಅದೀವು.
ಇಲ್ಲೇ ಅದೀವು ಹೇಳ.
ಏ ಒಟ್ಟ ಅದನ್ನ ಫಿಕ್ಸ ಮಾಡ್ತೀವಿ ನಾವು ಒಟ್ಟ ಅದನ್ನ. ಏ ಹೆಣ್ಣು ಎಲ್ಲಿ ಕೊಡಬೇಡ ಅದನ್ನ. ಏ ಬಂಗಾರ ಅಂತ ಹುಡುಗದಾನ, ಟೇಲರ್ಗೆ ಮಾಡ್ತಾನತ್ತ, ಮತ್ತ ಹೊಲ್ದಾಗ ದುಡಿತಾನತ್ತ.
ಏ ಅದನ್ನ ಫಿಕ್ಸ್ ಆತ ಹುಡುಗ, ಬಂಗಾರದ ಹುಡುಗದಾನ.
ಏ ಹುಚ್ಚಿ ಹುಚ್ಚಿ 10 ಎಕರೆ ಹೊಲ ಐತತ್ತ ಅವಂದ. ಎಲ್ಲಾರ ಕೊಟ್ರಿ ಮತ್ತೆ 1 ಎಕರೆ ಹೊಲಕತ್ತು. ಏ ಇಲ್ಲ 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 ಇಲ್ಲ, ಅದು ಹೋತು ನಮ್ಮ ಗೌಡ್ರು ನಾವು ಸೆಟ್ ಮಾಡಿ ಅದನ್ನ ಈಗ. ಒಟ್ಟ ಹುಡುಗಿನ ಎಲ್ಲಿ ಕೊಡ್ಬೇಡ್ರಿ, ನಾವು ತೋತೀವಿ ಈಗ ಎಲ್ಲಾ ಹುಡುಗಗ ಆ ಹೊಲ್ದಾಗ ಮಾಲಕ ಮುಗ್ಸಿನ ಈಗ.
ನಾನು ಎಲ್ಲ ಕಿಮ್ಮತ್ ಕಳ್ದಾರ ಮತ್ತೆ ನಾನ್ ಕಿಮ್ಮತ್ ಕಳ್ದಿರ ಹೇಳ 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 ಮತ್ತೆ.
ಏ ಏ ಗೌಡ್ರ ಅದನ್ನ ಮಾತಾಡತ್ತನ್ರಿ. ಏ ಒಟ್ಟ ಕೊಡ್ಬ್ಯಾಡ್ನ, ನಾವೆಲ್ಲಾ ಸರ್ಚ್ ಮಾಡಿವು. ಒಟ್ಟ ಅಕ್ಕಿ ಕಾಳು ಒಂದ ಇನ್ನ ಎಲ್ಲಾ ಬಂಗಾರ ರೊಕ್ಕ ಎಲ್ಲಾ ಮಾತಾಡಿವ್ ನಾವೀಗ.
ಹಾ, ಎಲ್ಲ ನಾವು ಅದೀವಿ ಅದಕ್ಕ.
ಏ ಬಡತನ ಹುಡುಗಿ ಐತ, ಅದು ಹಂಗ ಮಾಡ್ಬ್ಯಾಡ್ರಿ.
ನಾ ಕೊಡ್ತಾನ ರೊಕ್ಕ ಎಟ್ ಬೇಕು ಕೊಡ್ತಾನ.
ನೋಡಲ್ಲ ನಮ್ ಸಾವ್ಕಾರ ಕೊಡ್ತಾರತ್ತ ಅವ್ರಿಗೆ.
ನಾ ಕೊಡ್ತಾನ ಹೋಗಿ,
ಏ ಹುಚ್ಚಿ ಹಂಗ್ ಕೊಡ್ಬ್ಯಾಡ್ರಿ ನೀವು ಹೇಳತ್ ಮತ್ ನಾ.
ಕೊಡ್ತಾನ ಹೋಗಿ ಎಟ್ ಬೇಕಟ್ಟ.
ಹಾ ಆತ ಆತ ತಮಾಷೆ.
ಹಾ ಹಾ.
ಅದು ಮನಿ ಬಂದಿತ್ತತ್ತ, ಈಗ ನಾ ಹೋಗ್ಸಿನಿ.
ಹ್ಮ್.
ನಮ್ ಸಾವ್ಕಾರ ಹ್ಞೂ ಅಣ್ಣ, ನಾವ್ ಕುಲ ಮಾಡಿ ಅದನ್ನ.
ಕ್ಯಾನ್ಸಲ್ ಮಾಡಿದೆ ನಾನು ಮಾತಿ ಕ್ಯಾನ್ಸಲ್ ಮಾಡಿಲ್ಲ.
ಏ ಕ್ಯಾನ್ಸಲ್ ಮಾಡೀನ್ರಿ ಗೌಡ್ರ ದಣ.
ಈ ಕಮ್ಮನ್ ಹುಡುಗೈತಿ, ಅದಕ್ಕ ಮಾಡಿ ಕೊಡು ಮತ್ತೆ.
ಏ ತುಪ್ಪದಾಗ ಉಣ್ಬೇಕು ಹುಡುಗ.
ಒಟ್ಟ ರೊಕ್ಕ ನಾ ಕೊಡ್ತಾನ, ಎಟ್ ಬೇಕಟ್ಟ.
ಏ
ಹಾ ಹಾನ್ರಿ,
ಸಾವ್ಕಾರ, ನೀವು ಕಾರವಾರ ನೀವು ಗಡಬರ್ಸ್ಬೇಡ್ರಿ. ಮೊದಲ್ ನಾವು ಓಕೆ ಅಂದ ನಮ್ ಹುಡುಗ ಓಕೆ ಅದತ್ತೆ. ನಮ್ ಹುಡುಗನ ಕೇಳ್ತಾನಲ್ಲ.
ಕೇಳ್ರಿ ನಿಮ್ಮ ಹುಡುಗ ಇಲ್ಲ ಅದಕ್ಕೆ ಕೇಳ್ರಿ ಕೇಳ್ರಿ ಇಲ್ಲ ಹುಡುಗ.
ಹೌನ್ರಿ. ಹೆಂಗಪ್ಪ ಹುಡುಗ ಗೌಡ್ರು ಮತ್ ಕಾರ್ಬಾರಿ
ಸಾವ್ಕಾರ ನೀವು ಹೇಳ್ದಂಗ ಹ್ಞೂ ಅಂದನ್ರಿಲ್ಲ ಅಣ್ಣ. ನಿಮ್ ಹೊಲ್ದಾಗ ದುಡ್ಯಾವನ ಎಲ್ಲಾ ಮಾಡಾವ.
ಹ್ಞೂ ಅಂದ್ರೆ ಈಗ ನಮ್ ಹೊಲ್ದಾಗ ಕೆಲ್ಸ ಮಾಡ್ತಿ ಕೊಡ್ಸಿದಕ್ಕ ನಂದು ಒಂದ್ ಜರ ಹೆಸರು ಬರ್ಬೇಕ.
ಹಾ ರೀ, ಬರ್ಬೇಕ್ರಲ್ಲ.
ಯಾಕಂದ್ರ ಇವ್ರು ಮೊದಲ ಊರಾಗ
ಹಾ, ನನಗ ಈ ಜಟ್ ಐತಿ, ಅದಕ್ಕ ಬರಬರಿ.
ಮತ್ತ ನೋಡ್ರಿ ಅವ್ರ ಏನೋ ಕಾರ
ಇನ್ನೊಂದ್ ತೋರ್ಸು, ಇನ್ನೊಂದ್ ತೋರ್ಸು.
ಏ ಹಾ ಹಾ
ಸಾವ್ಕಾರ ನನಗ ಒಂದ್ ಸ್ವಲ್ಪ ಸಂಶಯ ಬರತೈತ್ರಿ.
ಯಾಕ್ರ?
ಇವ್ರ ಕಾರ್ಬಾರಿ ಗೌಡ್ರು ಕೂಡ್ಕೇನ ಕೊಚು ಕೊಚು ಮಾತಾಡತ್ತಾರ್ರಿ, ಅದು ಸಂಶಯ ಬರತೈತ್ರಿ ನನಗ.
ಹಾ ಹಾ, ಅದಕ್ಕ ಸಮಸ್ಯೆ. ಯಾಕಂದ್ರ ಊರಾಗ ಮೊದಲ ಸಾವ್ಕಾರ, ಮತ್ ಇವ್ ಊರಾಗ ಕಾರ್ಬಾರಿ ಬೋಳ್ಸುದದ.
ಮತ್ತ ನಿಮ್ಮನ್ನ ವಿಶ್ವಾಸ ಕಳಿದಿಲ್ರಿ ನಾ. ಹಾ ರೀ, ಹಾ ರೀ,
ಅದಕ್ಕ ಅಂತದ್ ಯಾವ್ದಾರ ತಂದ್ ನಿನ್ನ ಗಂಟ್ ಹಾಕಿದಾರತ್ತ ನಾನು.
ಹಾ ಅದ ಕೇಳತನ್ರಿ ನಾ ಈಗ.
ಹಾ, ಮೊದಲ ಇವ್ರ ಹಿಂಗ್ ಬ್ಯಾಕ್ ನಡ್ಸ್ಯಾರ.
ನೋಡ್ರಿ ಸಾವ್ಕಾರ, ನೀವ ಮಾತಾಡ್ರಿ ಗೌಡ್ರ ಜೋಡಿ, ಹೆಂಗ್ ಮಾತಾಡ್ರಿ?
ಬಂಗಾರ ಒಂದ್ ಜರ ಮಾತಾಡ್ತಾನ.
ಹಾ ಮಾತಾಡ್ರಿ.
ಗೌಡ್ರ, ನಮ್ ಹುಡುಗಂತ್ರ ಸದ್ದ ಈಗ ಸಲ್ ಬಿಟ್ರ ಕಾಲ್ ಕೆದರದತ್ತೆ.
ಹೇಳ್ರಿ. ರೆಡಿ ಆಗ್ಯಾನ?
ರೆಡಿ ಆಗೈತ್ರಿ.
ಓಕೆ, ಈಗ ಬಿಟ್ರ ಒಮ್ಮೆ ಒಮ್ಮೆ ಹೋಣ.
ನೀವ್ ಹುಡುಗ ಒಂದಾರ ಈಗ. ಹಾ
ಇದು ತಮ್ಮ, ನಾವು ಸ್ವಲ್ಪ ವಿಚಾರ ಮಾಡಿ ಮಾತಾಡಿವಿ ಇಬ್ರು, ಕಾರ್ಬಾರಿ ಮಾತಾಡಿವಿ.
ಹಾ ಹಾ, ನಿಮ್ದ ಚಲೋ ಐತಿಲ್ಲ?
ಒಂದ್ ಸ್ವಲ್ಪ ಛತ್ರಿ ತಗೋ, ಛತ್ರಿ ತಗೋ.
ದಣ್ಯಾರ ಎಲ್ಲಿ ಐತ್ರಿ? ಹ್ಮ್ ಎಬಸ್ರಿ.
ಅಂದ್ರ ನನಗ್ ಗೊತ್ತಾಕತಿ ಅದ್ರಾಗ.
ಯಾ.